ನಿಮ್ದು ಅಮ್ಮಯ್ಯ ಪಟೇಲಪ್ಪರೇ, ನನಗೆ ನ್ಯಾಯ ಒದಗಿಸ್ಕೊಡಿ. ನನಗೆ ಮೋಸ ಮಾಡೋನೆ ಅವ್ರ ಮಗ. ನನಗೆ ಹಂಗಾರು ಮಾಡಿ ನ್ಯಾಯ ಒದಗಿಸ್ಕೊಡ್ಬೇಕು. ಊರಿಂದ ಊರಿಗೆ ಬಂದೀವ್ನಿ. ನನ್ನ ಗಂಡ ಹೋಗಿ ಎರಡು ತಿಂಗಳಾಗದೆ ಇವನು ಈ ಥರ ಮಾಡ್ದ. ಮೊದಲೇ ನನ್ನ ಗಂಡ ಹನುಮಾನ್ ಪಿಚಾಚಿ. ಈಗ ನಾನು ನಿನ್ನ ಒಂದು ಕುಟ್ ಬಾಳಕ್ಕದ ಪಟೇಲಪ್ಪರೇ, ನಿಮ್ಮ ಕಾಲು ಕಟ್ಕೊತೀನಿ. ನಿಮ್ಮ ಮಗಳಿಗೆ ಈ ಪರಿಸ್ಥಿತಿ ಬಂದಿದ್ರೆ ಏನು ಮಾಡೀವ್ರಿ? ನನಗೆ ಹಂಗಾರು ಮಾಡಿ ನನ್ನ ತಾಲಿ ಒಂದು ಕಟ್ಸ್ಕೊಟ್ಬಿಡಿ ಸಾಕು.
ಸರಿ ಆಯಿತು ತಡಮ್ಮ. ಅಮ್ಮ, ಈಗ ನಿನ್ನ ಮಗನೂ ಇಲ್ವಲ್ಲ, ಹೆಂಗೆ ನಾವು ತೀರ್ಮಾನ ಮಾಡೋದು?
ಬುದಿ, ನನ್ನ ಸಾವತಿಗೆ ಹುಷಾರಿತ್ತಿತ್ತಿಲ್ಲ, ಅದಕ್ಕೆ ಹೋಗೋರೆ ಅವರು. ಅವನು ನನ್ನ ಮಗ ಹೇಳವನೆ, ಅವ್ವ ನೀನು ಏನು ಅಂದ್ರೂ ಏನು ಒಪ್ಕೊಂಡ್ರು ನಿನ್ನ ನಿನ್ನ ಮಾತಿಗೆ ನಾನು ನೀನು ಹಾಕಿದ ಗೆರೆ ನಾನು ದಾಟಕ್ಕಿಲ್ಲ, ನೀನು ಏನು ಹೇಳ್ತೀನಿ ನಾನು ಅದನ್ನ ಕೇಳ್ತೀನಿ ಕಣವ ಅಂತ ಅಂದ. ನಿನಗೆ ಹೋಯ್ತಾ ಕುಂತಿದೆಯಲ್ಲ ನ್ಯಾಯ ಕೊಟ್ಟವ್ರೆ ಅಂದಿದ್ಕೆ. ಅದಕ್ಕೆ ಅವನು ನೀನು ಒಪ್ಕವ, ನೀನು ನೀನು ಹೆಂಗೆ ಒಪ್ಕತಿ ಅದಕ್ಕೆ ನಾನು ಸಿದ್ಧ ಕಣವ ಅಂತ ಅಂದ ನನ್ನ ಮಗ. ನನ್ನ ಮಗ ಅವನೇ ಅನ್ಕಡೆ ಮಾತಾಡಿ ಪಟೇಲ ಪರೆ. ನೀವು ನಮ್ಮೂರ್ನ ನ್ಯಾಯಕಾಯರು, ನಿಮ್ಗೆ ಗೊತ್ತು ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ. ಅಲ್ಲ, ಇವಳು ಮೈ ಮುಟ್ರು ಮುಟ್ರು ಅಂತಾರಲ್ಲ, ಕೇಳಿ ಅಕ್ಕನ ತೋಟ ತಕ ಹೋಗಿ ಅವನ್ನ ಹಿಡ್ಕೊಂಡು ಎಳ್ದಾಡ್ತಿಲ್ಲಂತೆ. ಮೇಲ್ ಬಿದ್ದು ಹೋದ್ರೆ ಗಂಡಸ್ರುಗಳು ಸುಮ್ಮನಾದಾರ ಬುದ್ಧಿ ಹೇಳಿ ನೀವೇ? ಸುಮ್ಮನಾದಾರ? ಇವಳು ಯಾಕೆ ಹೋಗಿದ್ಲು? ಬೇಡ ಮೀನ್ ಸಾರ್ಗೆ ಅವ್ನು ಸರಿಲ್ಲ ಅಲ್ವಾ? ಇವ್ರು ಯಾಕೆ ಅರ್ಧಿ ಮೀನ್ ಸಾರು ಇಕ್ಕಿದ್ರು ಮನೇಲಿ? ಕೇಳಿ ಬುದ್ಧಿ ಅದನ್ನ.
ಅಲ್ಲ ಕಣ್ರಮ್ಮ, ಸರಿ ಗಂಡ್ಸ ನೀವು ಮನೆ ಒಳಗೆ ಕರ್ದಿ ಅದು ಹೆಂಗಮ್ಮ ಮೀನು ಸಾರು ಮಾಡಿಕ್ಕಿದ್ರಿ ನೀವು?
ಯಾವಾಗ? ಓ ಇಲ್ಲ ಕಣ್ ಬುದ್ಧಿ, ಇವೆಲ್ಲ ಸುಳ್ಳು. ನಾವೇ ಹೋಗಿ ಮೀನ್ ಸಾರು ಮಾಡಿಕ್ಕಕ್ಕೆ ಹೋಗಿದ್ದು.
ಸತ್ಯ ಮಾತಾಡ್ಬೇಕು. ಹ್ಞೂ, ನೀನೇ ಬೊಗಳ್ದಲ್ಲ ಮನೆ ದಿವಸ ಮತ್ತೆ ಬಂದು ಮೀನು ಸಾರು ಉಂಡ ಅಂತ.
ನಾನೇ ಹೋಗಂತೆ ಬುದ್ಧಿ.
ಮುಚ್ಚಮ್ಮ ಬಾಯ, ಜಾಸ್ತಿ ಮಾತಾಡಬೇಡ ನೀನು. ಓ ಸುಮ್ಮನೆ ನಿಂತ್ಕೋಬೇಕು ಬಾಯಿ ಮುಚ್ಕೊಂಡು. ಯಾಕನಮ್ಮ, ಅವ್ನು ಮದುವೆ ಆಗೋದೆ ಅವನು ಅವ್ರ ಸವಾಸ ನಮಗೆ ಬೇಡ ಅನ್ನೋದು ಜ್ಞಾನ ಇರ್ಬೇಕು ತಾನೆ ನಿಮಗೆ.
ಅಯ್ಯೋ, ಅವನು ಹಂಗೆ ಬಂಡ್ ಬಡದ್ ಮಾತಾಡ್ದ, ಹಿಂಗ್ ನೋಡ್ಕೊತೀನಿ ಹಿಂಗ್ ನೋಡ್ಕೊತೀನಿ ಅಂತ. ಬುದ್ಧಿ ಅವೆಲ್ಲ ಸುಳ್ಳು. ನನ್ನ ಮಗ ಹೇಳೋನ ಕೇಳಿ ಬುದ್ಧಿ ಹೇಳ್ತೀನಿ. ಇವಳನ್ನ ಒಳಕ ಇವಳು ಅವನ್ನ ಒಳಕಬೇಕು ಅಂತ ಭಾಳ ಪ್ರಯತ್ನ ಪಟ್ಟವಳೆ. ಅವನು ಯತ್ನೆ ಮಾಡ್ಕೊಂಡು ಬೇಡ ಇವ್ರ ಸವಾಸ ನಾನು ಇರ್ತೀವಳೆ ಅನ್ಕೊಂಡು ಅವನು ಮನ್ಸ ಬದಲಾಯಿಸ್ಕೊಂಡು ಅವ್ನ ಪಡ್ಗ ಅವ್ನು ಇರ್ಬೇಕಾರೆ ಇವಳು ಹೋಗಿ ಒಂದು ಲಕ್ಷ ದುಡ್ಡು ಕೊಡು, ಇಲ್ಲಾಂದ್ರೆ ಊರವ್ರಿಗೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಅನ್ಕೊಂಡು ನಿಮಗೆ ಆ ಸಾರ್ಕ ಬರ್ತೀನಿ, ನಿನ್ನ ಮಾನ ಮರೋದಿ ಊರೊಳಗೆಲ್ಲ ಹರಾಜಾಗ್ತೀನಿ ಅಂತ ಹೊಂದವಳೆ ಬುದ್ಧಿ. ಸರಿಯಾ? ಹಂಗಂದಿರೋರು ಸಾಕ್ಷಿಗೂ ಗೊತ್ತು ನಮಗೆ, ಅವರೇ ಯಾರ ಕೈಲಿ ಹೇಳಿಸ್ಬೇಕು ಅಂತಲೂ ಗೊತ್ತು. ಹಿಂಗೆಲ್ಲ ಅಂದಿರಾಗ ಅವನು ಭಯ ಪಟ್ಕೊಂಡು ನಾನು ಕುಟ್ಟಿ ಹೇಳ್ದ, ಅವ ಹಿಂಗೆ ಹಿಂಗೆ ಅಂತ ಕುಂತವಳೆ ಕಣವ, ನಂಗೆ ಎದುರ್ಕಾಯ್ತದೆ ಕಣವ ಅಂತ. ನೀನು ಎದುರ್ಕಬೇಡ ಸುಮ್ಕಿಲ್ಲ ಅನ್ನೋದಕ್ಕೆ ಇದು ನಡೆದಿರೋದು ಅವತ್ತು ಸಂಜೆಗೆ. ಅವ್ನು ಹೇಳ್ದ ನಂಗೆ ಗೊತ್ತಾರತ್ತು ಏಳು ಸಂಜೆ ಹೊತ್ತಿಗೆ ರೋಡಲ್ಲಿ ಅವ್ನ ಪಡ್ಗ ಅವ್ನು ನಡ್ಕೊ ಹೋಯ್ತಾರೆ, ಇವಳೆ ಅಡ್ಡಾಕಬಿಟ್ಟು ಕೈ ಹಿಡ್ಕೊಂಡು ಇವಳೆ ಎಳ್ದಾಡ್ಬಿಟ್ಟು ನಾನು ಹಿಡ್ಕೊಂಡ ಅಂದ್ಬಿಟ್ಟು ಹೇಳಿರೋದು. ಇವ್ನು ಗೋವಿಂದಣ್ಣ ರೋ ಅಂತ ಹೋಯ್ತಾನಲ್ಲ, ಅದಕ್ಕೆ ಅವನು ಸಪೋರ್ಟ್ ಮಾಡಕ್ ಬಂದಿರೋದು. ನ್ಯಾಯವಾಗಿ ಮಾತಾಡಕ ಏನಕ್ಕ ನಿಮ್ಮ ನ್ಯಾಯದಲ್ಲಿ ನನ್ನ ಕಕ್ಕ ಮಧ್ಯೆ ಕಳೀತಾ ನೀನು? ಗುಲಾಮ ಮುಚ್ಕೊಂಡು ನಿಂತ್ಕಲ್ಲ ಲೋಪ ನನ್ನ ಮಗನೇ, ನೀನು ಅವಳು ಕುಡ್ ಚಕ್ಕಂತ ಆಡೋದ ನಾನೇ ನನ್ನ ಕಣ್ಣಾರ ನೋಡೀನಿ. ಓ ನಾನು ಪಾಪ ಹೇಳ್ಬೇಡ್ದು ಅಂತ ಸುಮ್ಮನಿರುತ್ತಲ. ಅವತ್ತು ಕೆರೆ ತಾವು ಏನು ಮಾಡ್ತಿದ್ರಲ್ಲ ಇವಳುವೆ ಚಾಮಿನು ನೀನುವೇ. ಹಾ ಸುಮ್ಮನೆ ನಿಂತ್ಕಮ್ಮ, ಅವಳ ಕಾಂಡದಂಗೆ ಮಾತಾಡ್ಬೇಡ ನೀನು. ನಿನ್ ಜನ್ಮಕ್ಕೆ ಬೆಂಕಿ ಕ, ನಿನ್ ಮಾನಕ್ಕೆ ಬೆಂಕಿ ಕ, ನಿನ್ ಜೊತೆಗೆ ಬೆಂಕಿ ಕ. ಅದಕ್ಕೆ ಅವತ್ತು ಕೊಡ್ಲೆ ಚಾಮಕನ್ ಕೊಡ್ತೀನಿ ಅಂದ್ಬಿಟ್ಟು ಐಸರ್ ಕಾಳು ಆಲ್ಸ್ಕೊ ಬಂದ್ರ ಅದಕ್ಕೆ ಆಲ್ಸ್ಕೊ ಬಂದಪ್ಪ. ಲೇ ಅವರು ಜಗಳ ತಂದಾಕ್ಬೇಕು ಅಂತಾರೆ ಮಾಡ್ತಾವ್ರೆ, ನಿನ್ಗೇನ್ ಬುದ್ಧಿ ಇಲ್ವಲ್ಲ ನಿನ್ಗೆ? ಮುಚ್ಕೊಂಡು ನಡಿ ಮನೆಗೆ ಮಡ್ ನಡಿ. ನೀನೇ ಒಂದು ಸಾಕ್ಷಿ ಹೇಳಕ್ಕೆ ನೀನು, ನೀನೇ ಒಂದು ಸಾಕ್ಷಿ ಹೇಳಕ್ಕೆ ನೀನು ಯಾಕೆ ಸಾಕ್ಷಿ ಹೇಳ್ಬೇಕು? ಊರೊಳಗಿರೋರು ನಾವುಗಳು ಯಾವ್ದನ್ನ ಯಾರೋರಿಂದ ಬಂದು ಸೇರ್ಕೊಂಡವ್ರು ಸಪೋರ್ಟ್ ಮಾಡಕ್ ನಿಂತಿದ್ಯಾ ನೀನು? ಆ ಯಾಕೆ ಸಪೋರ್ಟ್ ಮಾಡಿ ನಿನ್ಗೂ ಉಪಯೋಗ ಇಲ್ದಾನೆ ಮಾಡ್ತಿದ್ಯಾ?
ಈಗ ನೋಡ್ದಿಯೋ ಇಲ್ಲ ನಿನ್ನ ಗಾಳಿ ಬೇರೆ ಬಿಡ್ಸಿ ನಾನು ಈಗ ನ್ಯಾಯಕ್ಕೆ ಸೇರಿಸ್ಬೇಕು ಪಟೇಲಪ್ಪನ್ಗೆ ಹೇಳು. ಓ, ಇದು ಒಳ್ಳೆ ಸರಿ ಆಯ್ತು. ಚಾಡಿ ಮಾತು ಕಟ್ಕೊಂಡು ಕಟ್ಕೊಂಡು ಹಿಂಗೆ ಆಗ್ತಿಯಲ್ಲ ನೀನು, ಸರಿ ಇಲ್ಲ ನೀನು. ಯಾರು ಚಾಡಿ ಕೊಡಕ್ ಬಂದಿದಾರ ನನಗೆ? ಯಾರು ಚಾಡಿ ಕೊಡಕ್ ಬಂದಿದಾರು? ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಕೇಳು ನೀನು, ಜಾಸ್ತಿ ಮಾತಾಡ್ಬೇಡ. ಸರಿ ಬಿಡವ, ಆಯ್ತು ಆಯ್ತೀನಿ ಬಿಡು. ಹೋಗ್ನಿಲ್ಲ ಅಂದ್ರೆ ನಿನ್ನ ಮಾನ ಮರ್ಬದಿ ಹೆಂಗ್ ಕಳಿಬೇಕು ನಾನು ಕಳಿತೀನಿ, ನನ್ಗೆ ಗೊತ್ತು. ಸರಿ ಸರಿ ಬಿಡು, ಆಯ್ತು. ನೋಡಿದ್ರ ಬುದ್ಧಿ, ನೋಡಿದ್ರೆ ಅವ್ನ ಕಳ್ಳಾಟ ಇರುತ್ತಾನೆ ಬಾಯಿ ಮುಚ್ಕೊ ಹೋಗಿದ್ದು. ಅವ್ನ ಮಾತು ಕಟ್ಕೊಂಡು ನೀವು ಬಾಳಾಡ ಬತ್ಕೊಂಡ್ರೆ ಬಾಳರಿಬೇಡಿ. ನ್ಯಾಯವಾಗಿ ನೀವು ನ್ಯಾಯ ತೋರಿಸಿ ಬುದ್ಧಿ. ನೀವು ದಾರಿದೀಪ ಊರಿಗೆ, ನೀವು ನ್ಯಾಯ ಇರತ್ತ ಮಾತಾಡ್ಬೇಕು.
ಸುಮ್ ಕೂತ್ಕಮ್ಮ, ಏನು ನನಗೇನ ಬುದ್ಧಿ ಹೇಳ್ಕೊಡಕ್ ಗೊತ್ತಿಲ್ಲಮ್ಮ ನೀನು? ವಿಚಾರಣೆ ಮಾಡ್ತಾ ಇಲ್ವಾ? ಈಗ ನೋಡ್ರಮ್ಮ, ಇವಳು ಹೇಳಿರೋ ಪ್ರಕಾರ ಹಿಡ್ಕೊಂಡು ಎಳ್ದಾಡವನೆ ಹಂಗೆ ಹಿಂಗೆ ಅಂತ ಏನೇನು ಹೇಳ್ತಾವಳೆ. ನೀನು ಮಗ ಇಲ್ಲ, ನೀ ನೋಡಿದ್ರೆ ನಂದೇ ಕೋ ಇದು ಫೈನಲು, ನನ್ನ ಮಗ ಏನಿಲ್ಲ ಅಂತ ಅಂತ ಇದೀಯೇ. ಅದನ್ನ ಇಟ್ಕೊಂಡು ಈಗ ನಾನು ಕೊನೆಯದಾಗ ಒಂದು ಕೇಳ್ತೀನಿ. ಈಗ ಏನವ ನಿಂದು ತಾಯಿ, ಇನ್ನೊಂದ್ಸತಿ ಹೇಳು, ಏನು ನಿಂದು?
ಏನಿಲ್ಲ, ನನಗೆ ಹಿಂಗೆ ನನ್ನ ಅವಮಾನ ಮಾಡಿರೋದಕ್ಕೆ ನನಗೆ ತಾಲಿ ಕಟ್ಟಿ ನನಗೆ ಬಾಳ್ ಕೊಡಬೇಕು. ನನ್ನ ಗಂಡ ಸರಿ ಇಲ್ಲ ಮೊದಲೇ, ಹನುಮಾನ್ ಪಿಚಾಚಿ, ಅವ್ನು ಕೂಡ ಜೀವನ ಮಾಡೋಕ್ಕಾಕಿಲ್ಲ. ಅದೇ ನನ್ನ ಬೇಕಾದ್ರೆ ಜೊತೆಲೆ ಇರ್ಸ್ಕೊಳ್ಳಿ, ಇಲ್ಲ ಬೇರೆ ಇರ್ಸ್ಕೊಳ್ಳಿ, ತಾಲಿ ಒಂದು ಕಟ್ಲಿ ನನಗೆ. ಬುದ್ಧಿ, ಅವಳನ್ನ ನಾನು ಒಂಚೂರು ಮಾತಾಡ್ಸ್ನಾ?
ಹಾಂ, ಅದೇನು ಮಾತಾಡ್ಸಿ.
ಲೇ, ನಿಜ ಹೇಳು, ನಿಜಕ್ಕೂ ನನ್ನ ಮೊಮ್ಮಗ ನಿನ್ನ ಹಿಡ್ಕೊಳಕ್ ಬಂದಿದ್ನ? ಹ್ಞೂ ನಿಜನೇ, ಏನೋ ನಿಲ್ದ ಬುದ್ಧಿ ಹೇಳ್ತಾ ಇದ್ದಾರ, ನಿಜಕ್ಕೆ ಹೇಳ್ತಾ ಇರೋದು ಬುದ್ಧಿ. ಆಯಿತು, ಇವಳುವೆ ನಮ್ಮಂಗೆ ಒಂದು ಹೆಣ್ಜೀವ. ಆಯಿತು ಬುಡಿ ಬುದಿ, ತಾಲಿ ಕಟ್ಸ್ಬಿಡು. ಮತ್ತೆ ಏನಂತ ಇದೀರಿ ನೀವು? ಸುಮ್ಮನೆ ನಿಂತ್ಕಲೆ ಬಾಯಿ ಮುಚ್ಕೊಂಡು. ನಿನ್ನ ಮಗ ತಪ್ಪು ಮಾಡವನೇ ಅಲ್ವಲೇ? ತಪ್ಪು ಮಾಡಿದ್ಮೇಲೆ ಸುಮ್ ಕೂತ್ಕೋ ನೀನು, ಜಾಸ್ತಿ ಮಾತಾಡಬೇಡ, ಅವೇನೊಂದು ಭಾಳ ಹಾಳು ಮಾಡೋದು ಬೇಡ, ಮದುವೆ ಮಾಡ್ಕೊಳ್ಳೋದ ಬಿಡು. ಅಮ್ಮ ಸರಿ ಕಣಮ್ಮ, ನಾವಿಬ್ರು ಮದ್ವೆ ಆದ್ಮೇಲೆ ನೀನು ನನ್ನ ಜೊತೆ ಸೇರ್ಕೊಬಿಡು. ಹಾಂ, ಸೇರ್ಕೊಳ್ಳೋದು ಬಿಡೋದು ಆಮೇಲೆ. ಆಮೇಲೆ ಒಲೆ ಒಲೆ ಮಗ, ನೀನು ಹೋಗ್ಬಿಟ್ಟು ಅವನ್ನ ಕಪ್ಡಿ ಕರ್ಕ ಬಾ, ನಾನು ಇವಳನ್ನ ಇತ್ತಿನ ಕರ್ಕ ಬರ್ತೀನಿ. ಕಪ್ಡಿಗೆ ಯಾಕೆ? ಕಪ್ಡಿಗೆ ನೀನು ಗದ್ಗೆ ಮುಟ್ಟಿ, ಸಿದ್ದಪ್ಪಜ್ಜಿ ರಾಜಪ್ಪಜ್ಜಿ ಗದ್ಗೆ ಮುಟ್ಟಿ ನೀನು ಆಣೆ ಮಾಡಬೇಕು, ಸರಿಯಾ? ಕರ್ಕೊಂಡು ಹೋಗ್ಬಿಟ್ಟು ಅವನ ಕೈಲೂ ಆಣೆ ಮಾಡಿಸ್ತೀವಿ, ನಿನ್ನ ಕೈಲೂ ಆಣೆ ಮಾಡಿಸ್ತೀವಿ. ಹ್ಞೂ ನಿಜ ಅವನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ನೀನು ಆಣೆ ಮಾಡಬೇಕು, ಆಯಿತಾ? ಅವನು ಇಲ್ಲ ಅಂತ ಆಣೆ ಮಾಡಬೇಕು, ಆಯಿತಾ? ಗೊತ್ತು ತಾನೇ, ಗದ್ಗೆಲಿ ಆಣೆ ಮಾಡಿದ್ರೆ ನಮ್ಮೂರಲ್ಲಿ ಒಬ್ಬ ಮಾಡಿಬಿಟ್ಟು ಆವತ್ತೆ ಮಾಡ್ಬಿಟ್ಟು ಬಂದು ಸಂಜೆ ಹೊತ್ತಿಗೆ ಸತ್ತೋದ. ಸುಳ್ಳು ಹೇಳಿದ್ರೆ ಅಲ್ಲೇ ಕೊಡ್ತದ್ದೆ ಅವರು ಸರಿಯಾಗಿ. ನೇನು ಬುದ್ಧಿ ತಪ್ಪು ಮಾಡಲಿಲ್ಲ ಅಂದ್ರೆ ಇವಳು ಯಾಕೆ ಹೆದರ್ಕೋಬೇಕು? ಮಾಡ್ಲಿ ಬುಡಿ ಆಣೆಯ, ನನ್ನ ಮೊಮ್ಮಗನ ಕೈಲೂ ಮಾಡಿಸ್ತೀನಿ.
ಇದು ಒಂದು ನ್ಯಾಯವಾಗಿ ಅದೇ ಕಣಮ್ಮ, ಒಪ್ಪಬೇಕಾದೆಯ ಬಿಡಮ್ಮ. ಇದು ಒಪ್ಪಬೇಕಾಗಿದ್ದ ವಿಷಯನೇ, ಹಂಗೆ ಆಗಲಿ ಬಿಡು, ಸತ್ಯ ಪರೀಕ್ಷೆ ಹಾಗೆ ಬಿಡ್ಲಿ, ಅದಕ್ಕೇನಂತೆ.
ಅದೇ ಕಣ್ ಬುದ್ಧಿ, ಇವನು ಚಾಮಣ ಹಿಂಗೆ ಸುಳ್ಳು ಹೇಳ್ಬಿಟ್ಟು ಆಣೆ ಮಾಡಿಬಿಟ್ಟು ಸಂಜೆ ಹೊತ್ತಿಗೆ ಸತ್ತೋದ ರಕ್ತ ಕಕ್ಕೊಂಡು ಅಲ್ವ್ರಾ?
ಹಾಂ ಹಾಂ, ಹೌದು ಹೌದು, ನಿಜ ನಿಜ ನಿಜ.
ಅದಕ್ಕೆಯ ಕಪ್ಡಿ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ ಬುದ್ಧಿ, ಆಮೇಲೆ ನಿಮ್ಮ ಸಮ್ಮುಖದಲ್ಲೇ ತಾಳಿ ಕಟ್ಸಕ್ಕಾಯ್ತದೆ ಬದುಕಿದ್ರೆ, ಸರಿಯಾ ಬುದ್ಧಿ?
ಹಾಂ ಸರಿ ಕಣಮ್ಮ, ಹಂಗೆ ಮಾಡು.
ಹಂಗೆ ಅವರು ಅವನು ಆಣೆ ಮಾಡಲಿ, ಇಬ್ಬರು ಆಣೆ ಮಾಡಬೇಕು. ನಾವೇ ಕಾಣೆ ಮಾಡಕ್ ಬರವ, ಇದೊಳೆ ಸರಿ ಐತಲ್ಲ, ಆಣೆ ಪಾಣೆ ಇಲ್ಲ, ಅವೆಲ್ಲ ನಾವೇ ಮಾಡವ. ಅಮ್ಮ ನಾವು ಆಣೆ ಗಿಣೆ ಮಾಡೋರಲ್ಲ ನಾವು. ನಿಜ ಬೊಗಳೊಳಗೆ ಹಾಕವ ಎದ್ರಕ್ಕೆ ಆಣೆ ಮಾಡಗಂಟ್ ಬಿಟ್ಟವ ನಾವು. ಆ ಹ್ಮ್, ಇಲ್ಲ, ಹ್ಮ್, ನನ್ನ ನಾನೇನು ಮಾಡಕ್ಕೆ ಏನು ಮಾಡಕ್ಕಿಲ್ಲ, ನಾನು ನಾನೇ ಕಾಣೆ ಮಾಡಾನೆ. ಓ, ಇದೊಳೆ ಸರಿ ಆಯ್ತು. ನೋಡುದ್ರ ಬುದ್ಧಿ, ನೋಡುದ್ರ ಯಾವ ಥರ ಕಳ್ಳಿ ಹಂಗೆ ಆಡ್ತಾ ಇದ್ದಾಳು ಅಂತ ಅಷ್ಟರಲ್ಲೇ ತಿಳ್ಕೊಳ್ಳಿ. ಅವಳು ಸುಳ್ಳು ಬೊಗಳ್ತಾವಳೆ, ನನ್ನ ಮೊಮ್ಮಗನ ಮೇಲೆ ಇಲ್ದವ್ದು ಹೇಳ್ತಾವಳೆ ಅಂತ ತಿಳ್ಕೊಳ್ಳಿ ಬುದ್ಧಿ. ಯಾವ ಥರ ಮನೆ ಹಾಳು ಮಾಡಕ್ಕೆ ನಿಂತವಳೆ ನಮ್ಮ ಊರಿಗೆ ಬಂದಿ ಅಂತ ನೋಡಿದ್ರ. ಮಗಳು ಸುಳ್ಳು ಹೇಳ್ತಾ ಇಲ್ಲ, ನಿಜ ಹೇಳ್ತಾ ಇರೋದು. ನಾ ಮಾತ್ರ ಆಣೆ ಮಾಡಕ್ ಬರಕಿಲ್ಲ ಏನೀಗ?
ಏನ್ರಮ್ಮ ಅದೇ ಕ್ರಮ, ನೀವು ತಪ್ಪು ಮಾಡಿರ ತಾನೇ? ಹೋಗಿ ಆಣೆ ಮಾಡೋದ್ರಲ್ಲಿ ಏನಿದದು?
ಬುದ್ಧಿ, ನಮಗೂ ಆಣೆಗೂ ನಮಗೆ ಆಣೆ ಆಗ್ ಬರಕಿಲ್ಲ ಅಕ್ಕೆ.
ನಾಚಿಕೆ ಮಾನ ಮರುವದಿ ಏನಾರು ಇದ್ದದ್ರಮ್ಮ? ಇದ್ರಲ್ಲೇ ಗೊತ್ತಾಯ್ತು ನೀವು ಸುಳ್ಳು ಹೇಳಿದಿರಿ ಅಂದ್ಬಿಟ್ಟು. ನೋಡ್ರಮ್ಮ, ಹೇಳ್ತೇನೆ ಕೇಳ್ಕೊಳ್ಳಿ, ಇವತ್ತೇ ಹೇಳ್ತೇನೆ, ಇವತ್ತೇ ಊರು ಖಾಲಿ ಮಾಡ್ಕೊಂಡು ನೀವು ಊರು ಬಿಟ್ಟು ಹೋಗ್ಲಿಲ್ಲ ಅಂದರೆ ಪೊಲೀಸ್ನವ್ರಿಗೆ ಹೇಳ್ಬಿಟ್ಟು ನಾನೇ ಹಿಡ್ಕೊಟ್ಬಿಡ್ತೀನಿ.
ಬುದ್ಧಿ, ಇದೇ ಬುದ್ಧಿ, ನಿಮ್ಮೂರವ್ರ ನ್ಯಾಯ ಹೇಳ್ಕೊಂಡು ನಮಗೆ ಮೋಸ ಮಾಡ್ತಾ ಇದ್ದೀರಿ.
ನೋಡ್ರಮ್ಮ, ಇದೇ ಕೊನೆ. ನೀವು ಅಬೆ ಬಿ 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 ಅನ್ನೋದ್ರಲ್ಲಿ ನೋಡ್ರೆ ಗೊತ್ತಾಯ್ತದೆ ನೀವು ಹೇಳ್ತಾ ಇರೋದು ಸುಳ್ಳು ಅಂತ. ಹೇಳ್ತೇನೆ ಕೇಳ್ಕೊಬಿಡಿ, ಇವತ್ತಿಗೆ ಕೊನೆ. ಇನ್ನೊಂದು ಸತಿ ಏನಾರು ಯಾರು ಸುದ್ದಿಗಾರ ನಮ್ಮ ಊರಲ್ಲಿ ಹೋದ್ರು ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ಅದಲ್ದನೆಯ ಇನ್ನೊಂಥ ಬಾಡಿಗೆ ಗಿಡಿಗೆ ಸಿಗಬೇಕು ಅಂದರೂ ಒಂದು ತಿಂಗಳಾರು ಬೇಕು. ಬೇಗ ಹೇಳ್ಕೊಂಡು ಬಾಡಿಗೆ ಮನೆ ಖಾಲಿ ಮಾಡ್ಕೊಂಡು ಊರು ಬಿಟ್ಟು ಹೋಯ್ತಾ ಇರಬೇಕು, ಸರಿಯಾ? ಹಂಗೆ ಹಿಂಗೆ ನನ್ನ ನನ್ನ ಟೈಮ್ ವೇಸ್ಟ್ ಮಾಡ್ಕೊಂಡು ನಮ್ಮನ್ನ ಅಡ್ದಾರಿಗೆ ಎಳೆಯಕ್ಕೆ ನೋಡಿದ್ಕೆ ನಿಮಗೆ ಇಪ್ಪತ್ತೈದು ಸಾವಿರ ದಂಡ ಹಾಕಿವ್ನಿ.
ಆ ಇಪ್ಪತ್ತೈದು ಸಾವಿರ ದಂಡವಾ? ಬುದ್ಧಿ, ಇದೇನು ಬುದ್ಧಿ ಹಿಂಗೆ ಹೇಳ್ತಾ ಇದ್ದೀರಿ? ಬುದ್ಧಿ, ನಿಮ್ದು ಅಮ್ಮ ಯಾಕನ್ ಬುದ್ಧಿ ಅಷ್ಟೊಂದು ಹೇಳ್ತಾರವ?
ಕೊಡ್ನೇ ಬೇಕು ಕಣಮ್ಮ, ಸುಳ್ಳು ಹೇಳಿದ್ಮೇಲೆ ಕೊಡ್ನೇ ಬೇಕು. ನಿನ್ನಿಂದವ ಅವ್ರ ಸಂಸಾರ ಹಾಳಾಯ್ತಿತ್ತಿಲ್ವಾ?
ಬುದ್ಧಿ, ನಿಮ್ದು ಅಮ್ಮ ಯಾಕನ್ ಬುದ್ಧಿ?
ಇದೇ ನನ್ನ ಕೊನೆ ತೀರ್ಪು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.